Good morning teacher. Good morning teacher.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಮಕ್ಕಳೇ. ಎಲ್ಲರಿಗೂ ಅಟೆಂಡೆನ್ಸ್ ತೊಗೋತೀನಿ. ಎಲ್ಲರೂ ಪ್ರೆಸೆಂಟ್ ಮಿಸ್ ಅಂತ ಹೇಳ್ಬೇಕು.
ಆಯ್ತು ರೀ ಟೀಚರ್.
ಸುಜಾತಾ.
ಬಂದಿದ್ದೀನಿ ಟೀಚರ್.
ಜ್ಯೋತಿ.
ಬಂದಿದ್ದೀನಿ ಟೀಚರ್.
ಸುಮೀತ್.
ಬಂದಿದ್ದೀನಿ ಟೀಚರ್.
ಶಂಕರ್.
ಬಂದಿಲ್ಲ ಟೀಚರ್, ಬಂದಿಲ್ಲ ಟೀಚರ್, ಹೊಲಕ್ಕೆ ಹೋಗ್ಯಾನ್ರಿ ಟೀಚರ್.
ಹಾಂ, ಎಕ್ಸಾಮ್ ಸನಿ ಬಂದವ, ಹೊಲಕ್ಕೆ ಹೋಗ್ಯಾನ? ಅವ್ರ ಪೇರೆಂಟ್ಸಿಗೆ ಕಂಪ್ಲೇಂಟ್ ಮಾಡ್ಬೇಕಾಗ್ತದ, ಪೇರೆಂಟ್ಸಿಗೆ ಗೊತ್ತಾಗಲ್ಲ. ತಮ್ಮಣ್ಣಿ.
ಬಂದಿದ್ದೀನಿ ಟೀಚರ್.
ಶಶಿ.
ಬಂದಿದ್ದೀನಿ ಟೀಚರ್.
ಹಾಂ, ಅಟೆಂಡೆನ್ಸ್ ತೊಗೊಂಡಾಯ್ತು. ನಿನ್ನೆ ಎಲ್ಲರಿಗೆ ನಾನು ಹೋಮ್ವರ್ಕ್ ಹೇಳಿದಲ್ಲ, ಯಾರ್ಯಾರು ಮಾಡ್ಕೊಂಬಂದಿರ ಕೈ ಎತ್ರಿ.
ನಾ ಮಾಡ್ಕೊಂಬಂದೀನಿ ಟೀಚರ್, ನಾ ಮಾಡ್ಕೊಂಬಂದೀನಿ.
ಹಾಂ, ಹೇಳಪ್ಪ ಬಾಯಿಲಿ ತಮ್ಮಣ್ಣಿ, ಏನು ಮಾಡ್ಕೊಂಬಂದಿರಿ ಹೇಳವಾ?
ನೀವು ಪ್ರಬಂಧ ಬರ್ಕೊಂಬಂದಿದ್ರಲ್ರಿ ಟೀಚರ್, ಅದು ಬರ್ಕೊಂಬಂದೀನಿ ಟೀಚರ್.
ಪ್ರಬಂಧ ಎದ್ರ ಬಗ್ಗೆ ಬರ್ಕೊಂಬಂದಿದ್ದಪ್ಪ?
ನಾ ಆಕಳ ಬಗ್ಗೆ ಬರ್ಕೊಂಬಂದೀನಿ ಟೀಚರ್.
ಆಕಳ ಬಗ್ಗೆ ಬರ್ಕೊಂಬಂದಿದ್ದಿ, I mean cow ಬಗ್ಗೆ ಹೇಳಪ್ಪ.
ಆಕಳು ಎಂದರೆ ಗೋಮಾತೆ. ಗೋಮಾತೆಯು ಹಾಲು ಕೊಡುತ್ತದೆ. ಹಾಲಿನಿಂದ ನಾವು ಮೊಸರು ಮಾಡುತ್ತೇವೆ. ಮೊಸರಿನಿಂದ ನಾವು ಬೆಣ್ಣೆ ಮಾಡುತ್ತೇವೆ. ಬೆಣ್ಣೆಯಿಂದ ನಾವು ತುಪ್ಪ ಮಾಡುತ್ತೇವೆ. ನಾವು ತುಪ್ಪ ತಿನ್ನುತ್ತೇವೆ. ತುಪ್ಪ ತಿಂದ ಮೇಲೆ ನಾವು ಗಟ್ಟಿಯಾಗುತ್ತೇವೆ.
ವೆರಿ ಗುಡ್ ತಮ್ಮಣ್ಣಿ, ಭಾಳ ಚಂದ ಬರ್ಕೊಂಬಂದಿದ್ದು ಪ್ರಬಂಧ, ವೆರಿ ಗುಡ್. ನೋಡಿ ಎಲ್ಲರೂ ಮಕ್ಕಳೇ, ತಮ್ಮಣ್ಣಿ ಎಷ್ಟು ಚಂದ ಪ್ರಬಂಧ ಬರ್ಕೊಂಬಂದಾನ. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ತಮ್ಮಣ್ಣಿ, ಇನ್ನೊಂದು ಹೇಳ್ತಿ ಪ್ರಬಂಧ.
ಆಯ್ತ್ರಿ ಮಿಸ್, ನಂಗೆ ಬಂದಂಗೆ ಹೇಳ್ತೀನಿ ನೋಡ್ರಿ ಮಿಸ್.
ಶಾಲೆ ಬಗ್ಗೆ ಒಂದು ಹೇಳೋ ಪ್ರಬಂಧ.
ಇದು ನಮ್ಮ ಊರ ಶಾಲೆ. ನಮ್ಮ ಊರ ಶಾಲೆಯಲ್ಲಿ ಟೀಚರ್ ತುಂಬಾ ಚೆನ್ನಾಗಿ ಪಾಠ ಮಾಡುತ್ತಾರೆ. ನಮ್ಮ ಶಾಲೆಯಲ್ಲಿ ಎರಡು ಕಿಟಕಿಗಳಿವೆ. ಆ ಕಿಟಕಿಯಲ್ಲಿ ನೋಡಿದರೆ ಹಸು ಕಾಣುತ್ತದೆ. ಹಸುವು ನಮಗೆ ಗೋಮಾತೆ. ಗೋಮಾತೆಯು ನಮಗೆ ಹಾಲು ಕೊಡುತ್ತದೆ. ಹಾಲಿನಿಂದ ನಾವು ಮೊಸರು ಮಾಡುತ್ತೇವೆ. ಮೊಸರಿನಿಂದ ನಾವು ಬೆಣ್ಣೆ ಮಾಡುತ್ತೇವೆ. ಬೆಣ್ಣೆಯಿಂದ ನಾವು ತುಪ್ಪ ಮಾಡುತ್ತೇವೆ. ತುಪ್ಪ ತಿಂದು ನಾವು ಗಟ್ಟಿಯಾಗುತ್ತೇವೆ.
ತಮ್ಮಣ್ಣಿ, ಪ್ರಬಂಧ ತುಂಬ ಚೆನ್ನಾಗಿ ಬರ್ಕೊಂಬಂದಿ ತಮ್ಮಣ್ಣಿ. ಯಾರು ಹೇಳ್ಯಾರ ಇದು ಪ್ರಬಂಧ? ಚಂದ ಮಾಡಿದ ಪ್ರಬಂಧ ತಮ್ಮಣ್ಣಿ, ಹೋಗಿ ಕುಂತ್ಕೋ. ಮತ್ತೆ ಯಾರು ಮಾಡ್ಕೊಂಬಂದಿದ್ದೀರಾ ಪ್ರಬಂಧ?
ಯಾರು ಮಾಡ್ಕೊಂಬಂದಿಲ್ರಿ ಮಿಸ್.
ನಿಮಗೆ ಸ್ಕೂಲ್ ಬಿಟ್ಟು ಬಳಕ ಹೊರಗೆಲ್ಲ ಓಡಾಡ್ಲಕ್ಕೆ ಬರ್ತದ, ಅಡ್ಯಾಡ್ಲಕ್ಕೆ ಬರ್ತದ. ನಾ ಹೇಳಿದ್ ನಿಮಗೆ ಹೋಮ್ವರ್ಕ್ ಮಾಡ್ಕೊಂಬರಕ್ಕೆ ಬರ್ಲಿ ನಿಮಗ? ಹಾಂ, ಇಷ್ಟೇ ನಿಮ್ಮದು ಓದೋದ್ ಕಡೆಗೆ ಲಕ್ಷ್ಯ ಇಲ್ಲ ನಿಮಗ. ಸುಮಿತಾ, ಇಲ್ಲಿ ಬಾರೋ ನೀ. ನಾನು ನಿನಗೆ ಹೋಮ್ವರ್ಕ್ ಪ್ರಬಂಧ ಮಾಡ್ಕೊಂಬ ಅಂತ ಹೇಳಿದಲ್ಲ, ಯಾಕೆ ಮಾಡ್ಕೊಂಬಂದಿಲ್ಲ? ಒಂದ್ಸಲ್ತನಾದ್ರೂ ಮಾಡ್ಕೊಂಬರ್ತೀಯಾ? ತಮ್ಮಣ್ಣಿ ನೋಡೋ, ನೀ ಹೆಂಗೆ ಬಂತ ಹಂಗೆ ಮಾಡ್ಕೊಂಬಂದಾನ. ಆದ್ರ ಭೀ ಸರಿಯಾಗಿ ಮಾಡ್ಕೊಂಬಂದಾನ. ಅವನಂಗ್ರೆ ಮಾಡ್ಕೊಂಬರಕ್ಕೆ ಬರ್ಲಿ ನಿನಗ? ನಿನಗೆ ಓದ್ಬೇಕನ್ನೋದು ಲಕ್ಷ್ಯ ಇಲ್ಲ ನಿನಗ. ಈ ಎಕ್ಸಾಮ್ ಸನಿ ಬಂದು ನಿಂದ್ರ, ನಿಮ್ಮ ಮಮ್ಮಿಗೆ ಹೇಳ್ತೀನಿ ಫೋನ್ ಹಚ್ಚಿ.
ಅಯ್ಯೋ ಮಿಸ್, ನನಗ ಓದೋ ಕಡೆ ಲಕ್ಷ ಇಲ್ಲ ಅಂತ ಅಲ್ಲಗತ್ತೀರಿ ನೀವು. ಇವತ್ತೊಂದಿನ ಮಾಡ್ಕೊಂಬಂದಿಲ್ಲ. ಆದ್ರ ಪಕ್ಕದ ಮನೆ ಸುಚೇತಾ ಆಂಟಿ ಕಡೆ ನಿಮ್ಗೆ ಲಕ್ಷವ.
ಸುಜಿತಾ ಆಂಟಿ? ಆ ಸುಜಿತಾ ಆಂಟಿ ಯಾರು? ನನಗೆ ಅವ್ರ ಮೇಲೆ ಲಕ್ಷ್ಯ ಇರ್ಬೇಕು?
ಯಾಕಂದ್ರೆ ಮಿಸ್, ಸರ್ ದಿನ ಸುಚೇತಾ ಆಂಟಿ ಮನೆಗೆ ಹೋತಾರ. ಮೊದಲ ಸರ್ ಕಡೆ ಲಕ್ಷ ಕೊಡ್ರಿ ನೀವು.
ಏನು ಹೇಳಗುತ್ತಿದೋ ಸುಮಿತ್, ನೀನು ಎಷ್ಟು ಸಣ್ಣ ಇಂಥವೆಲ್ಲ ಮಾತಾಡ್ತಿ? ನಿಮ್ಮ ಮಮ್ಮಿ ಕಡೆಗೆ ಬರ್ತೀನಿ ನಡಿ. ಇವತ್ತು ನಾನು ನಿಮ್ಮ ಮನೆಗೆ ಬಂದು ಪೇರೆಂಟ್ಸಿಗೆ ಹೇಳ್ತೀನಿ ನಾ. ಇವತ್ತು ನಿಮ್ಮ ಪೇರೆಂಟ್ಸ್ ಕಡೆಗೆ ಮಾತಾಡ್ತೀನಿ, ಇದೇ ಕಲಿಸ್ತಾರೆ ನಿಮ್ಮ ಮನ್ಯಾಗ. ನಡಿ ನೀ. ನಿನಗೆ ಹೆಂಗೆ ಗೊತ್ತಾಗ್ತದೆ ಇವೆಲ್ಲ ಮಾತುಗಳು ಇಷ್ಟು ಸಣ್ಣವನಿಗೆಲ್ಲ?
ನಮ್ಮ ಮಮ್ಮಿ ಮತ್ತ ಅಲ್ಲಿ ಬಾಜು ಆಂಟಿ ಕುಂತಿ ಮಾತಾಡಕತ್ತಿರು, ಅದೇ ಕೇಳಿಸ್ಕೊಂಡಿದಾರೆ ಮಿಸ್ನ. ನಮ್ಮ ಮಮ್ಮಿಗೆ ಏನ್ ಹೇಳ್ತೀರಿ ನೀವು? ನಮ್ಮ ಮಮ್ಮಿಗೆಲ್ಲ ಗೊತ್ತೇ ಅದರಿ.
ಅಯ್ಯಯ್ಯೋ, ನಿಮ್ಮ ತಾಯಿನೂ ಹಿಂಗೇನಾ? ಚಿಕ್ಕ ಮಕ್ಕಳದ್ರೆಲ್ಲ ಇಂಥವೆಲ್ಲ ಮಾತಾಡ್ತಾರೆ ನಿಮ್ಮ ತಾಯಿ. ನಿಮ್ಮ ತಾಯಿಗೆ ನಾನು ಫೋನ್ ಹಚ್ಚಿ ಮಾತಾಡ್ತೀನಂತ.